ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಹೇಳ್ತಿರುವ ಈ ಕತೆ 90ರ ದಶಕದಲ್ಲಿ ಬಿಡುಗಡೆಯಾದಂತಹ ಚಿತ್ರ. ಈ ಚಿತ್ರವನ್ನು ನಿರ್ದೇಶಿಸಿದಂತಹ ಎನ್ ಲಕ್ಷ್ಮೀನಾರಾಯಣರವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪುರವರಿಗೆ ರಾಮು ಎಂಬ ಪಾತ್ರವನ್ನು ನೀಡಿ ಗ್ರಾಮೀಣ ಮಕ್ಕಳ ಬದುಕು ಮತ್ತು ಕನಸುಗಳ ನಡುವಿನ ಹೋರಾಟವನ್ನು ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಈ ಚಿತ್ರದ ಹೆಸರೇ Bettada Hoovu ಅಂತ. ಈ ಕಥೆಯಲ್ಲಿ ರಾಮು ಬಡ ಕುಟುಂಬದಲ್ಲಿ ಜನಿಸಿದ ಚಿಕ್ಕ ಹುಡುಗ. ಈತ ಹೆತ್ತವರು ಮತ್ತು ಇಬ್ಬರು ಒಡಹುಟ್ಟಿದವರೊಂದಿಗೆ ಗಿರಿಧಾಮ ಎಂಬ ಊರಿನಲ್ಲಿ ವಾಸಿಸುತ್ತಿರುತ್ತಾನೆ. ಅವನ ಹೆತ್ತವರಿಗೆ ಜೀವನ ನಿರ್ವಹಣೆ ಮಾಡಲು ಕಷ್ಟ. ರಾಮುವಿನ ತಾಯಿ ರಸ್ತೆ ಬದಿಯಲ್ಲಿ ಹಣ್ಣು ಮತ್ತು ತರಕಾರಿ ವ್ಯಾಪಾರ ಮಾಡುವುದು ಆಕೆಯ ಕೆಲಸ. ಮಗನ ಮೇಲೆ ಅತಿಯಾದ ಪ್ರೀತಿ ಆಕೆಗೆ. ಆ ತಾಯಿಗೆ ಆ ದಿನ ವ್ಯಾಪಾರವಾಗಲಿ ಅಥವಾ ವ್ಯಾಪಾರವಾಗದೇ ಇರಲಿ, ಮಗ ಶಾಲೆಯಿಂದ ಮನೆಗೆ ಬರುವಷ್ಟರಲ್ಲಿ ಆತನಿಗೆ ಅಡುಗೆ ಮಾಡಿ ಬಡಿಸುವುದೇ ಒಂದು ಖುಷಿ ಅವಳಿಗೆ. ಇನ್ನು ರಾಮುವಿನ ತಂದೆ ಅವರ ಊರಿಗೆ ಬರುವ ವಿದೇಶಿ ಪ್ರವಾಸಿಗರಿಗೆ ಸಹಾಯ ಮಾಡಿ ಅವರು ನೀಡುವ ಹಣದಿಂದ ಜೀವನ ಸಾಗಿಸ್ತಾ ಇದ್ರು. ಆದರೆ ತಂದೆ ತಾಯಿ ಇಬ್ಬರಿಗೂ ತನ್ನ ಮಗ ವಿದ್ಯಾವಂತನಾಗಬೇಕೆಂಬ ಕನಸು. ಇವರಿಬ್ಬರ ಕನಸಿಗೆ ತಕ್ಕ ಮಗ ರಾಮು ಆಗಿದ್ದ. ರಾಮುಗೆ ಪುಸ್ತಕಗಳನ್ನು ಓದುವುದು ಮತ್ತು ಶಾಲೆಗೆ ಹೋಗುವುದೆಂದರೆ ತುಂಬ ಇಷ್ಟಪಡ್ತಾನೆ. ಶಾಲೆಯಲ್ಲಿ ಗುರುಗಳು ಹೇಳುವ ರಾಮಾಯಣ ಕಥೆಗಳೆಂದರೆ ಆತನಿಗೆ ಪಂಚಪ್ರಾಣ. ಹೀಗೆ ತನ್ನ ಹಳ್ಳಿಯಲ್ಲಿ ಶ್ರೀರಾಮಾಂಜನೇಯ ಯುದ್ಧ ಚಲನಚಿತ್ರವನ್ನು ನೋಡಿದ ನಂತರ ರಾಮಾಯಣ ಕಥೆಯನ್ನು ಓದಬೇಕೆಂಬ ಹಂಬಲ ಹೆಚ್ಚಾಗುತ್ತೆ. ಹೀಗೆ ಒಂದು ದಿನ ಪುಸ್ತಕದ ಅಂಗಡಿಯಲ್ಲಿ ಕುವೆಂಪುರವರು ಬರೆದ ಶ್ರೀರಾಮಾಯಣ ದರ್ಶನಂ ಎಂಬ ಪುಸ್ತಕವನ್ನು ನೋಡ್ತಾನೆ. ಅವತ್ತಿನಿಂದ ಆತ ಈ ಪುಸ್ತಕವನ್ನು ಕೊಂಡುಕೊಳ್ಳಲೇಬೇಕೆಂಬ ಕನಸನ್ನ ಇಟ್ಕೊಳ್ತಾನೆ. ರಾಮು ವಾಸಿಸುತ್ತಿದ್ದ ಗಿರಿಧಾಮ ಎಂಬ ಊರಿಗೆ ಬೇಸಿಗೆ ದಿನಗಳಲ್ಲಿ ಪ್ರವಾಸಿಗರು ಬರ್ತಿದ್ರು. ಬೇಸಿಗೆ ದಿನಗಳು ಮುಗಿದ ನಂತರ ಆ ತಂದೆ ತಾಯಿಗೆ ವ್ಯಾಪಾರವಿಲ್ಲದ ಕಾರಣ ಜೀವನ ನಡೆಸುವುದು ಕಷ್ಟವಾಗ್ತಿತ್ತು. ಅವನ ತಂದೆ ಕೆಲಸ ಹುಡುಕಿಕೊಂಡು ನಗರಕ್ಕೆ ಹೋಗಬೇಕಾಗುತ್ತದೆ. ಹೊರಡುವ ಮುನ್ನ ತಂದೆ ಕುಟುಂಬದ ಜವಾಬ್ದಾರಿಯನ್ನ ರಾಮುವಿಗೆ ವಹಿಸ್ತಾರೆ. ರಾಮು ಕುಟುಂಬಕ್ಕಾಗಿ ದುಡಿಯಲು ಶಾಲೆಯನ್ನು ಬಿಡುವ ಪರಿಸ್ಥಿತಿ ಬರುತ್ತದೆ. ಆಗ ಅವನು ಹಳ್ಳಿಯಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಅದರಲ್ಲಿ ಬಂದ ಹಣದ ಒಂದು ಭಾಗವನ್ನ ಪುಸ್ತಕವನ್ನ ಖರೀದಿಸಲು ಕೂಡಿಟ್ಟುಕೊಳ್ಳುತ್ತಾನೆ. ಒಂದು ದಿನ ಶೆರ್ಲಿ ಎನ್ನುವ ಪ್ರವಾಸಿಯೊಬ್ಬರು ಕಾಡು ಹೂಗಳ ಬಗ್ಗೆ ಅಧ್ಯಯನ ಮಾಡಲು ಗಿರಿಧಾಮಕ್ಕೆ ಬರುತ್ತಾರೆ. ರಾಮು ಶರ್ಲಿ ಮೇಡಮ್ ರವರನ್ನು ಭೇಟಿ ಮಾಡಿ ಅವರು ಕೇಳುತ್ತಿದ್ದಂತಹ ಹೂಗಳನ್ನು ತಂದುಕೊಡ್ತಿದ್ದ. ಹೀಗೆ ಒಂದು ದಿನ ಶರ್ಲಿ ಮೇಡಮ್ ಬೆಟ್ಟದ ಹೂವನ್ನು ತಂದುಕೊಟ್ಟರೆ 10 ರೂಪಾಯಿ ಕೊಡುವುದಾಗಿ ಹೇಳ್ತಾರೆ. ಬೆಟ್ಟದ ಹೂಗಳ ಬಗ್ಗೆ ಏನೂ ತಿಳಿಯದ ರಾಮು ಆ ಊರಿನ ಹಿರಿಯರ ಸಲಹೆ ಪಡೆದು ಕಾಡಿಗೆ ಒಬ್ಬನೇ ಹೋಗಲು ನಿರ್ಧರಿಸ್ತಾನೆ. ಮರುದಿನ ಬೆಳಿಗ್ಗೆ ಯಾರಿಗೂ ಹೇಳದೆ ಕಾಡಿಗೆ ಹೋಗ್ತಾನೆ. ಆ ಬೆಟ್ಟದ ಹೂವಿಗಾಗಿ ಕಾಡು ಮೇಡು ಅಲಿಯುವ ರಾಮು ಕೊನೆಗೆ ಒಂದು ದೊಡ್ಡ ಮರದ ಮೇಲೆ ಬೆಟ್ಟದ ಹೂವನ್ನ ಕಾಣ್ತಾನೆ. ಅದನ್ನ ನೋಡಿದಂಥ ರಾಮುವಿನ ಖುಷಿಗೆ ಪಾರವೇ ಇರಲಿಲ್ಲ. ಹೇಗೋ ಆ ಮರವನ್ನ ಹತ್ತಿ ಆ ಹೂವನ್ನ ಶರ್ಲಿ ಮೇಡಮ್ಗೆ ತಂದುಕೊಡ್ತಾನೆ. ಆ ಹೂವನ್ನ ತಂದುಕೊಟ್ಟಂತ ರಾಮು ಪುಸ್ತಕವನ್ನ ಖರೀದಿಸಲು ಸಾಕಾಗುವಷ್ಟು ಹಣವನ್ನ ಗಳಿಸ್ತಾನೆ. ಆ ಹಣದಿಂದ ರಾಮಾಯಣ ಪುಸ್ತಕವನ್ನು ಖರೀದಿಸಲು ಹೋದಾಗ ಅವನ ಮನೆಯ ಪರಿಸ್ಥಿತಿಯನ್ನು ನೆನೆದ ರಾಮು ಚಳಿಗಾಲದಲ್ಲಿ ಚಳಿಯಿಂದ ನರಳುತ್ತಿದ್ದಂತಹ ತನ್ನ ತಮ್ಮ ಮತ್ತು ತಂಗಿಗಾಗಿ ಒಂದು ಕಂಬಳಿಯನ್ನು ತೆಗೆದುಕೊಳ್ಳಲು ನಿರ್ಧರಿಸುತ್ತಾನೆ. ಕೊನೆಗೆ ರಾಮು ರಾಮಾಯಣ ಪುಸ್ತಕವನ್ನು ಕೊಳ್ಳುವ ಕನಸು ಕನಸಾಗಿಯೇ ಉಳಿಯುತ್ತದೆ. ರಾಮು ಶರ್ಲಿ ಮೇಡಮ್ಗಾಗಿ ತರುತ್ತಿದ್ದಂತಹ Bettada Hoovu ಈಗಲೂ ಅದೇ ಕಾಡಿನಲ್ಲಿದೆ. ಹಣ ಕೂಡಿಟ್ಟು ರಾಮಾಯಣ ಪುಸ್ತಕ ಖರೀದಿಸಲು ಹೋಗಿ ಬರುತ್ತಿದ್ದಂತಹ ಅಂಗಡಿ ಎಲ್ಲವೂ ಇಂದಿಗೂ ಹಾಗೆ ಇದೆ. ಆದರೆ ರಾಮು ಮಾತ್ರ ನಮ್ಮೊಂದಿಗಿಲ್ಲ ಎನ್ನುವುದೇ ವಿಪರ್ಯಾಸ. ಆ ದೇವರೇ ಮೆಚ್ಚಿದ Bettada Hoovu ನಮ್ಮ ರಾಮು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಅಕ್ಷರ ಗುರುಕುಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.